Hello, welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ಸ್ ಕರೆಂಟ್ ಎನರ್ಜಿ, ಅವರ ಥಾಟ್ಸ್, ಅವರ ಫೀಲಿಂಗ್ಸ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನೋಡೋಣ. ನಾನಿಲ್ಲಿ ಕಾರ್ಡ್ ಶಫಲ್ ಮಾಡಬೇಕಾದ್ರೆ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ತಾ ಇರಿ. ಆ್ಯಂಡ್ ಯಾರಿಗಾದ್ರೂ ಪರ್ಸ್ನಲ್ ಟ್ಯಾರೋ ರೀಡಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ ನೀವು ನಾನು ಕೊಟ್ಟಿರುವಂತಹ ನಂಬರ್ ಇಲ್ಲಿ ಡಿಸ್ಪ್ಲೇ ಆದರೂ ಆಗಿರ್ಬೋದು ಅಥವಾ ಈ ಒಂದು ಡಿಸ್ಕ್ರಿಪ್ಷನಲ್ಲಾದರೂ ಆಗಿರ್ಬೋದು, ಅಲ್ಲಿ ನಾನು ನನ್ನ ನಂಬರ್ನ ಶೇರ್ ಮಾಡಿದ್ದೀನಿ. ನೀವು ಅದನ್ನು ತೊಗೊಂಡು ನನಗೆ ವಾಟ್ಸಪ್ ಅಥವಾ ಕಾಲ್ ಅನ್ನೋವಂಥದ್ದನ್ನು ಮಾಡಬಹುದು. ಓಕೆ, ಸೊ ನಿಮ್ಮ ಪರ್ಸನ್ ಎನರ್ಜೀಸ್ ಏನು ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ. ಕ್ವೀನ್ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ. Queen of Swords, Knight of Cups. Okay, see ಇಲ್ಲಿ ಎರಡೂ ನೋಡ್ಬೋದು, Queen of Swords and Knight of Cups ಅಂತ ಅಂದರೆ ಒಂದು ನಿಮ್ಮಿಬ್ಬರ ಮಧ್ಯೆ ಒಂದು ಏಜ್ ಡಿಫ್ರೆನ್ಸ್ ಅನ್ನುವಂಥದ್ದು ಜಾಸ್ತಿ ಇದೆ ಅಂತ ಕಾಣಿಸ್ತಾ ಇದೆ. ನೀವು ಮತ್ತು ನಿಮ್ಮ ಪಾರ್ಟ್ನರ್ ಮಧ್ಯ ಒಂದು ವಯಸ್ಸಿನ ಅಂತರ ಜಾಸ್ತಿ ಇದೆ. ನೀವು ಏಜಲ್ಲಿ ದೊಡ್ಡೋರು ಇರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ ಚಿಕ್ಕವ್ರು ಇರ್ಬೋದು, ಆ ಥರ ಒಂದು ವಯಸ್ಸಿನ ಅಂತರ ಇದೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ಆಲ್ರೆಡಿ ಹಸ್ಬೆಂಡ್ ಎಕ್ಸ್ಪೈರ್ ಆಗಿರಬಹುದು ಅಥವಾ ಆಲ್ರೆಡಿ ವೈಫ್ ಇಲ್ಲದೆ ಇರಬಹುದು, ಆದರೆ ನೀವು ವಿಡೋ ಕೂಡ ಆಗಿರಬಹುದು ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ರೀಡಿಂಗ್ ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಮ ಲೈಫಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮಿಂದ ದೂರ ಆಗಿದ್ದರೆ, ನಿಮ್ಮ ಲೈಫಲ್ಲಿ ನಿಮ್ಮ ಪಾರ್ಟ್ನರ್ ಅನ್ನೋವಂಥವ್ರು ಇಲ್ಲ ಅಂತ ಅಂದರೆ ಈ ಒಂದು ರೀಡಿಂಗ್ ನಿಮಗೆ ಇನ್ನೂ ಚೆನ್ನಾಗಿ resonate ಅನ್ನುವಂಥದ್ದು ಆಗುತ್ತೆ. ಆಮೇಲೆ ಯಾರಾದರೂ ಮಕರ ರಾಶಿ ಮತ್ತು ತುಲಾ ರಾಶಿ ಮತ್ತು ಕನ್ಯಾ ರಾಶಿ, ಇಷ್ಟು ರಾಶಿಯಲ್ಲಿ ಏನಾದರೂ ನೀವು ಇದ್ದರೆ ನಿಮಗೂ ಕೂಡ ಈ ಒಂದು ರೀಡಿಂಗ್ ಅನ್ನುವಂಥದ್ದು ತುಂಬ resonate ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ಒಂದು ಕಾರ್ಡ್ ಪ್ರಕಾರ ಹೇಳಬೇಕು ಅಂದರೆ ಕ್ವೀನ್ ಆಫ್ ಸ್ವಾರ್ಡ್ ಮತ್ತು ನೈಟ್ ಆಫ್ ಕಪ್ಸ್ ಅಂತ ಅಂದರೆ ನೀವು ಈ ಒಂದು ನಿಮ್ಮ ಫ್ಯೂಚರ್ಗೆ ನೀವು ಫೇಸ್ ಮಾಡ್ತಾ ಇದ್ದೀರಾ. ನಿಮ್ಮ ಪಾರ್ಟ್ನರ್ ಕೂಡ ನಿಮ್ಮ ಫ್ಯೂಚರ್ ಅಂದರೆ ನೀವಿಬ್ಬರು ಕೂಡ ಫ್ಯೂಚರಲ್ಲಿ ಮೀಟ್ ಮಾಡಬೇಕು, ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಫ್ಯೂಚರಲ್ಲಿ ಮತ್ತೆ ಒಂದಾಗಬೇಕು ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು ನಿಮ್ಮಿಬ್ಬರ ಮಧ್ಯ. ಅಂದರೆ ಈ ಒಂದು ರಿಲೇಷನ್ಶಿಪ್ ಅನ್ನುವಂಥದ್ದು ತುಂಬಾ ಫ್ಯೂಚರ್ ಬಗ್ಗೆ ಕನಸು ಅನ್ನುವಂಥದ್ದು ಜಾಸ್ತಿ ಇದೆ, ಫ್ಯೂಚರ್ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಇಲ್ಲಿ ಅನ್ನಿಸ್ತಾ ಇರುವಂಥದ್ದು. ನೀವು ಮತ್ತು ನಿಮ್ಮ ಪಾರ್ಟ್ನರ್ ಫ್ಯೂಚರಲ್ಲಿ ಮೀಟ್ ಮಾಡಬೇಕು, ಒಂದಾಗಬೇಕು, ಜೊತೆ ಆಗಬೇಕು ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ನೀವು ನಿಮ್ಮ ಪಾರ್ಟ್ನರ್ಗೆ ನಿಮ್ಮ ಪ್ರೀತಿ ವಿಚಾರನ ಮನಸಾರೆ ಹೇಳ್ಕೋಬೇಕು, ಅವ್ರ ಹತ್ರ ನಿಮ್ಮ ವಿಚಾರನ ಓಪನ್ ಅಪ್ ಆಗಿ ತಿಳಿಸ್ಬೇಕು ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಆ್ಯಂಡ್ ನಿಮ್ಮ ಪಾರ್ಟ್ನರ್ ಯಾವ ಥರ ಯೋಚನೆ ಮಾಡ್ತಿದ್ದಾರೆ ಅಂತ ನೋಡೋಣ. ಓಕೆ, ಅವರು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ ಅಂದರೆ ನಿಮ್ಮಿಂದ ಅವರು ರಿಲೇಷನ್ಶಿಪ್ಪಲ್ಲಿ ದೂರ ಹೋಗಿದ್ದರೆ ಆ ಒಂದು ರಿಲೇಷನ್ಶಿಪ್ಪಲ್ಲಿ ಅವರು ನೆಮ್ಮದಿಯಾಗಿರಲಿಲ್ಲ, ಕೊನೆಯಲ್ಲಿ ಜಗಳ ಆಯಿತು, ನಿಮ್ಮಿಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು, ಅದು ಈ ಪರ್ಸನ್ಗೆ ಒಂದು ಕನ್ಫ್ಯೂಷನ್ ಅನ್ನುವಂಥದ್ದು ತಂತು ಅನ್ನೋ ಥರ ಕಾಣಿಸ್ತಾ ಇದೆ. ನಿಮ್ಮ ಪಾರ್ಟ್ನರ್ಗೆ ನೀವು ನಿಮ್ಮಿಬ್ಬರ ಮಧ್ಯೆ ಇರುವಂಥ ಒಂದು ಜಗಳ, ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿಮ್ಮನ್ನು ಈ ಒಂದು ರಿಲೇಷನ್ಶಿಪ್ಪಿಂದ ದೂರ ಮಾಡಿದೆ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇದೆ. ಆ್ಯಂಡ್ ಅವರ ಲೈಫಲ್ಲಿ ಬೇರೆ ವ್ಯಕ್ತಿ ಕೂಡ ಇದ್ದರು ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ಬೋದು. ಕೆಲವರಿಗೆ ಥರ್ಡ್ ಪಾರ್ಟಿಗೋಸ್ಕರ ನೀವು ಜಗಳ ಆಡ್ಕೊಂಡಿದ್ದೀರಾ, ಅವ್ರಿಗೋಸ್ಕರ ನೀವು ಮತ್ತು ಅವರು ಜಗಳ ಆಡಿ ದೂರ ಆಗಿದ್ದೀರಾ ಅನ್ನೋವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ಗೆ ಸ್ವಲ್ಪ ಕೋಪ, ಸಿಟ್ಟು ಅನ್ನುವಂಥದ್ದು ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಅನ್ಕೋಬೋದು. ಮತ್ತು ಈ ಒಂದು ರಿಲೇಷನ್ಶಿಪ್ಪಲ್ಲಿ ನೀವು ಮತ್ತು ಅವರು ದೂರ ಆಗಿರೋದು ನಿಮಗೆ ಒಂಥರ ಬೇಜಾರಾಗ್ತಾ ಇದ್ದರೆ ಅವರು ಕೂಡ ಲೋನ್ಲಿನೆಸ್ ಫೀಲ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಮೂಡ್ ಸ್ವಿಂಗ್ಸ್ ಅನ್ನುವಂಥದ್ದು ಜಾಸ್ತಿ ಇದೆ. ಅವರು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ಅವ್ರಿಗೆ ನೈಟಲ್ಲಿ ನಿದ್ದೆ ಬರ್ತಿಲ್ಲ, ನಾನೇನೋ ತಪ್ಪು ಮಾಡಿದೆ ಅನ್ನೋ ಒಂದು ಗಿಲ್ಟ್ ಆ ಪರ್ಸನ್ಗೆ ಕಾಡಿಸ್ತಾ ಇದೆ. ಸೊ ಈ ಪರ್ಸನ್ ಬಂದು ಥರ್ಡ್ ಪಾರ್ಟಿಗೋಸ್ಕರ ಜಗಳ ಆಡಿದರೂ ಕೂಡ ಅವರಲ್ಲಿ ಒಂದು ಮೂಡ್ ಸ್ವಿಂಗ್ಸ್ ಇದೆ, ಒಂದು ಬೇಜಾರಿದೆ, ಮತ್ತು ಅವರೇ ಬೇಜಾರು ಮಾಡ್ಕೊಳ್ತಾರೆ, ಆಮೇಲೆ ಮಿಸ್ ಮಾಡ್ಕೊಳ್ತಾರೆ. ಆದರೆ ನೀವು ಬೇಕು ಅಂತ ಅಂದಾಗ ಈ ಪರ್ಸನ್ ನಿಮಗೆ ಸಿಗದೇ ಇರೋಂಗೆ ಆಗ್ತಾ ಇದೆ. ಆ ಪರ್ಸನ್ ಕೂಡ ಅಷ್ಟೇ, ನೀವು ಬೇಕು ಅಂತ ಅಂದರೆ ಥರ್ಡ್ ಪಾರ್ಟಿಗೋಸ್ಕರ ಜಗಳ ಆಡಿರೋದ್ರಿಂದ ಅವ್ರು ಮತ್ತೆ ನಿಮ್ಮ ಹತ್ರ ಬಂದು ನಿಮ್ಮ ಹತ್ರ ಮಾತಾಡೋದಕ್ಕೆ ಕಷ್ಟಪಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಮತ್ತು ಇಲ್ಲಿ ಪೇಜ್ ಆಫ್ ವಾಂಡ್ಸ್ ಬರ್ತಾ ಇದೆ. ಪೇಜ್ ಆಫ್ ವಾಂಡ್ಸ್ ಅಂತ ಅಂದರೆ ಈ ಪರ್ಸನ್ ಬಂದು ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದಾರೆ. ಅವ್ರು ಯಾವಾಗಲೂ ನಿಮ್ಮ ಡೇ ಆ್ಯಂಡ್ ನೈಟ್ 24/7 ಅವರು ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ನಿಮಗೆ ಆ ಪರ್ಸನ್ ಮೇಲೆ ಎಷ್ಟೇ ಒಂದು ಪ್ರೀತಿ ಇದ್ದರೂ ಆ ಪರ್ಸನ್ಗೆ ನಿಮಗಿಂತ ಜಾಸ್ತಿ ಆ ಪರ್ಸನ್ಗೆ ನಿಮ್ಮ ಮೇಲೆ ಪ್ರೀತಿ ಇದೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಬಟ್ ಅವ್ರಿಗೆ ಒಂದು ಸ್ವಲ್ಪ ಸಿಟ್ಟು, ಕೋಪ ಜಾಸ್ತಿ ಇರೋದ್ರಿಂದ ಅವರು ಎಕ್ಸ್ಪ್ರೆಸ್ ಮಾಡ್ಕೊಳ್ದೇ ಇರೋ ಲೆವೆಲಲ್ಲಿ ಆ ಪರ್ಸನ್ ಇದ್ದಾರೆ. ಬಟ್ ಅವ್ರ ಲೈಫಲ್ಲಿ ಎಷ್ಟೊಂದು ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನುವಂಥದ್ದನ್ನು ನೋಡಬಹುದು. ಅವರು ಒನ್ ಡೇ ಇದ್ದಂಗೆ ಇನ್ನೊಂದು ದಿನ ಇರಲ್ಲ. ಅವ್ರ ಲೈಫಲ್ಲಿ ತುಂಬ ಕಷ್ಟ ಅನ್ನುವಂಥದ್ದನ್ನು ನೋಡಿದ್ದಾರೆ. ಆದರೆ ನೀವು ಅವರ ಲೈಫಲ್ಲಿ ಎಂಟರ್ ಆದಮೇಲೆ ಅವರ ಜೀವನನೇ ಚೇಂಜ್ ಆಯಿತು, ಒಂಥರ ಮ್ಯಾಜಿಕ್ ಥರ ಚೇಂಜ್ ಆಯಿತು. ಆಮೇಲೆ ಅವರು ನಿಮಗೆ ಅಟ್ರ್ಯಾಕ್ಷನ್ಗೆ ಒಳಗಾದರು. ಅದನ್ನೆಲ್ಲ ಈ ಪರ್ಸನ್ ನೆನಪಿಸ್ಕೊಳ್ತಾ ಇದ್ದಾರೆ. ಅಂದರೆ ಅವರ ಲೈಫಲ್ಲಿ ಈ ಎಷ್ಟೊಂದು ಕಷ್ಟ, ಅಪ್ಸ್ ಆ್ಯಂಡ್ ಡೌನ್ಸ್ ಈ ಥರ ಎಲ್ಲ ಇದ್ದಾಗ ನೀವೇ ಅವ್ರಿಗೆ ಒಂದು ಕ್ಲೋಸ್ ಫ್ರೆಂಡ್ ಥರ ನಿಮ್ಮ ಹತ್ರ ಬಂದು ಅವರು ಹೇಳ್ಕೊಂಡ್ರೆ ಅವ್ರಿಗೇನೋ ಒಂಥರ ಸಮಾಧಾನ. ಅವ್ರು ಇನ್ನು ಯಾರ ಹತ್ರನೂ ಅವ್ರ ಮನಸಾರೆ ಓಪನ್ ಅಪ್ ಆಗಿ ಅವರ ಮನಸ್ಸಲ್ಲಿರೋ ವಿಚಾರನ ಬಿಚ್ಚಿಟ್ಟು ಅವ್ರಿಗೇನೂ ಹೇಳ್ಕೊಳ್ದೇ ಇರೋವಂಥ ಪರ್ಸನ್ನು ನೀವು ಬಂದಿದ ತಕ್ಷಣ ಅವ್ರಿಗೆ ನಿಮ್ಮ ಮೇಲೆ ಇರೋವಂತಹ ಒಂದು ಫೀಲಿಂಗ್ಸ್ ಅನ್ನೋವಂಥದ್ದು ಜಾಸ್ತಿ ಆಗಿ ಅವರು ನಿಮ್ಮ ಹತ್ರ ಪ್ರತಿಯೊಂದು ವಿಚಾರನೂ ಶೇರ್ ಮಾಡ್ಕೊಳ್ತಾ ಇದ್ರು ಅಂತ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಸೆವೆನ್ ಆಫ್ ಪೆಂಟಿಕಲ್ಸ್ ಅಂದರೆ ಇದೊಂಥರ ವೆಯ್ಟಿಂಗ್ ಎನರ್ಜಿ. ಅವರು ಕಾಯ್ತಿದ್ದಾರೆ, ನೀವು ಕಾಯ್ತಿದ್ದೀರಾ, ನೀವಿಬ್ಬರು ಮತ್ತೆ ಒಂದಾಗಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ. ಆದರೆ ಇಲ್ಲಿ ಯಾವುದೋ ಒಂದು ಲೇಡಿಗೋಸ್ಕರ ಜಗಳ ಆಡ್ತಾ ಇರ್ಬೋದು, ಯಾವುದೋ ಒಂದು ಲೇಡಿ ನಿಮ್ಮ ಪಾರ್ಟ್ನರ್ನ ಕಂಟ್ರೋಲ್ ಮಾಡ್ತಿರ್ಬೋದು ಅಂತ ಅನ್ನಿಸ್ತಾ ಇದೆ. ಸೊ ಈ ಒಂದು ರಿಲೇಷನ್ಶಿಪ್ ಬಂದು ನೀವು ಎಷ್ಟು ಇಷ್ಟಪಡ್ತೀರೋ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಅಷ್ಟೇ ಇಷ್ಟಪಡ್ತಾರೆ, ನಿಮ್ಮ ಹತ್ರ ಬರಬೇಕು ಅಂತ ಅಂದ್ಕೊಳ್ತಾರೆ. ಅವರು ಯಾವಾಗ ಸಿಗ್ತೀವೋ ಅನ್ನೋ ಥರ ಅವ್ರಿಗೆ ಫೀಲ್ ಆಗುತ್ತೆ. ಮತ್ತು ಅವರು ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಅವ್ರಿಗೆ ನೈಟ್ ಟೈಮಲ್ಲಿ ನಿದ್ದೆ ಅನ್ನೋವಂಥದ್ದಿಲ್ಲ, ಅವರೆಲ್ಲೋ ತಪ್ಪು ಮಾಡಿದ್ರು ಅಂತ ಅವ್ರಿಗೆ ಅನಿಸುತ್ತೆ. ಸೊ ನೀವಿಬ್ಬರು ವೆಯ್ಟ್ ಮಾಡ್ತಿದ್ದೀರಾ ಒಬ್ರನ್ನೊಬ್ರನ್ನ ಮೀಟ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಇಲ್ಲಿ ಅನ್ನಿಸ್ತಾ ಇದೆ. ಅವರು ನಿಮ್ಮ ಹತ್ರ ಎಷ್ಟೊಂದು ವಿಚಾರಗಳನ್ನ ಹೇಳ್ಕೋಬೇಕು, ಕ್ಲಾರಿಟಿ ತೊಗೋಬೇಕು, ಅವ್ರಿಗಿರುವಂಥ ಒಂದು ಕನ್ಫ್ಯೂಷನಿಂದ ಹೊರಗಡೆ ಬರಬೇಕು, ಅವರು ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಂದ್ಬಿಟ್ಟು ಈ ಪರ್ಸನ್ ಅಂದ್ಕೊಳ್ತಾ ಇದ್ದಾರೆ. ಸೊ ಈ ಪರ್ಸನ್ ಬಂದು ನಿಮ್ಮ ಮೇಲೆ ಇರುವಂತಹ ಫೀಲಿಂಗ್ಸ್ ಡೇ ಬೈ ಡೇ ಅವ್ರಿಗೆ ಜಾಸ್ತಿ ಆಗ್ತಾ ಇದೆ. ಡೇ ಬೈ ಡೇ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಅವರು ನೀವಿಲ್ದೇ ಅವರ ಲೈಫಲ್ಲಿ ಏನೂ ಇಲ್ವೇನೋ ಅಂತ ಅನ್ನಿಸ್ತಾ ಇದೆ. ಸೊ ಅವ್ರ ಲೈಫಲ್ಲಿರುವಂಥ ಕಷ್ಟ, ಸುಖ, ನೆಮ್ಮದಿ ಎಲ್ಲದಕ್ಕೂ ನೀವು ಅವರ ಬೆನ್ನೆಲುಬು ಆಗಿ ನಿಂತಿದ್ರಿ. ಆದರೆ ಈಗ ಈ ಪರ್ಸನ್ಗೆ ನೀವಿಲ್ಲದೆ ಇರೋದ್ರಿಂದ ಏನೋ ಲೈಫಲ್ಲಿ ಕಳ್ಕೊಂಡಂಗೆ ಅವರು ಫೀಲ್ ಮಾಡ್ತಾ ಇದ್ದಾರೆ. ಸೊ ನನಗಿಲ್ಲಿ ಅನ್ನಿಸ್ತಾ ಇದೆ, ಈ ಪರ್ಸನ್ ನಿಮ್ಮ ಹತ್ರ ತುಂಬ ರೊಮ್ಯಾಂಟಿಕ್ ಆಗಿದ್ದರು, ತುಂಬ ಅವರ ಲೈಫಲ್ಲಿ ನೀವಿದ್ದರೆ ಒಂದು ಖುಷಿ, ಸಂತೋಷ, ಒಂಥರ ಈ ಮಕ್ಕಳುಗಳು ಎಲ್ಲ ಬಾಧೆ ಅಥವಾ ಎಲ್ಲ ಚಿಂತೆಗಳನ್ನ ಬಿಟ್ಟು ಒಂದು ನೆಮ್ಮದಿಯಾಗಿರ್ತಾರಲ್ಲ, ಆ ಥರ ಈ ಪರ್ಸನ್ ನಿಮ್ಮ ಜೊತೆ ಇದ್ದರು ಅಂತ ಅಂದ್ಬಿಟ್ಟು ಅವರು ಫೀಲ್ ಮಾಡ್ತಿದ್ದಾರೆ. ನೀವು ಅವ್ರ ಜೊತೆ ಇದ್ದರೆ, ಅವ್ರು ನಿಮ್ಮ ಜೊತೆ ಇದ್ದರೆ, ನೀವಿಬ್ಬರು ಒಂದು ಪ್ರೀತಿ ಅನ್ನುವಂಥದ್ದು ಒಂದು ಲೈಫ್ ಮಿಸ್ ಮಾಡ್ದೇನೆ ಆ ಒಂದು ಜೀವನನ ಮತ್ತೆ ಪಡ್ಕೋಬೋದು, ಮತ್ತೆ ನಾವಿಬ್ಬರು ಒಂದಾದರೆ ಮತ್ತೆ ನಮ್ಮಿಬ್ಬರ ಲೈಫ್ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಿದ್ದಾರೆ. ನಿಮ್ಮಿಬ್ಬರ ಮಧ್ಯೆ ಇರುವಂಥ ಒಂದು ಕೆಮಿಸ್ಟ್ರಿ, ಆ ಕೆಮಿಸ್ಟ್ರಿನ ಈ ಪರ್ಸನ್ ಮಿಸ್ ಮಾಡ್ಕೊಳ್ತಿದ್ದಾರೆ. ಅವ್ರಿಗೆ ನಿಮ್ಮ ಮೇಲೆ ಒಂಥರ ಸ್ಟ್ರಾಂಗ್ ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಅನ್ನೋವಂಥದ್ದಿತ್ತು. ಅವರು ನಿಮಗೆ ತುಂಬ ಬೇಗ ಅಟ್ರ್ಯಾಕ್ಟ್ ಆಗ್ತಿದ್ರು. ನೀವಿಬ್ಬರು ಕಾಫಿ ಕುಡಿಯೋದಾಗಿರ್ಬೋದು, ಅಥವಾ ನೀವಿಬ್ಬರು ಹೊರಗಡೆ ಹೋಗೋದಾಗಿರ್ಬೋದು, ಮೀಟ್ ಮಾಡೋದಾಗಿರ್ಬೋದು, ಅಥವಾ ನೀವಿಬ್ಬರು ಎಲ್ಲಾದರೂ ಸುತ್ತಾಡಿರೋದಾಗಿರ್ಬೋದು, ಆ ಪರ್ಸನ್ ಇದನ್ನೆಲ್ಲನೂ ಇನ್ನೂ ನೆನಪಿಸ್ಕೊಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅನ್ಬೋದು. And also unrequited love, there is not enough attraction. ಇವಾಗ ಅವ್ರಿಗೆ ಅನ್ನಿಸ್ತಾ ಇದೆ, ನಿಮಗೂ ಅನ್ನಿಸ್ತಾ ಇದೆ, ಎಲ್ಲೋ ನೀವು ಈ ಪರ್ಸನ್ ಮೇಲೆ ಡೌಟ್ ಪಡ್ತಿದ್ದೀರಾ, ಇನ್ಯಾರಿಗೋಸ್ಕರನೋ ಇವರು ನಿಮ್ಮನ್ನು ಮೋಸ ಮಾಡಿದ್ರು ಅಂತ ಅಂದ್ಬಿಟ್ಟು ನೀವು ಫೀಲ್ ಮಾಡ್ತಾ ಇದ್ದೀರಾ. ಆದರೆ ಆ ಪರ್ಸನ್ ನೀನು ನನ್ನನ್ನು ಮೋಸಗಾರ ಅಥವಾ ಮೋಸಗಾತಿ ಅಂತ ಅಂದ್ಕೊಂಡೆ, ನೀನು ನನ್ನನ್ನು ಚೀಟ್ ಮಾಡಿದೆ, ಅಥವಾ ನೀನು ನನ್ನನ್ನು ನಂಬಲಿಲ್ಲ, ಅದಕ್ಕೋಸ್ಕರನೇ ಅಲ್ವಾ ಜಗಳ ಆಗಿದ್ದು, ಮೂರನೇ ಪರ್ಸನ್ಗೋಸ್ಕರನೇ ಅಲ್ವಾ ಜಗಳ ಆಗಿದ್ದು, ಅದು ನಮಗೆ ಬೇಕಾಗಿತ್ತಾ ಅಂತ ಅಂದ್ಬಿಟ್ಟು ಈ ಪರ್ಸನ್ ಫೀಲ್ ಮಾಡ್ತಾ ಇದ್ದಾರೆ. ಸೊ ಅವರು ನಿಮ್ಮನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಅನ್ಕೋಬೋದು ಇಲ್ಲಿ. ಆ್ಯಂಡ್ ಇಂಪ್ರೂವಿಂಗ್ ಹೆಲ್ತ್, ಅವರು ಡೇ ಬೈ ಡೇ ನಿಮ್ಮನ್ನು ಮೀಟ್ ಮಾಡಬೇಕು, ನಿಮಗೋಸ್ಕರ ಅವರ ಆರೋಗ್ಯ ಕೂಡ ಹಾಳಾಗ್ತಾ ಇದೆ. ಸೊ ಅವ್ರು ನಿದ್ದೆ ಮಾಡ್ತಿಲ್ಲ, ಕರೆಕ್ಟಾಗಿ ಊಟ ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ. ಸೊ ಏಂಜಲ್ಸ್ ಹೇಳ್ತಿದ್ದಾರೆ, ನೀವು ಅಷ್ಟೇ ಏನೂ ಊಟ ಮಾಡ್ತಿಲ್ಲ, ನಿದ್ದೆ ಮಾಡ್ತಿಲ್ಲ, ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಈ ಒಂದು ಸಿಚುವೇಶನ್ ಇಬ್ಬರನ್ನೂ ಕೂಡ ಹೆಲ್ತ್ ಅಪ್ಸೆಟ್ ಮಾಡೋ ಥರ ಮಾಡ್ತಾ ಇದೆ. ಸೊ ಅದಕ್ಕೆ ಏಂಜಲ್ಸ್ ಹೇಳ್ತಿದ್ದಾರೆ, ನೀವಿಬ್ಬರು ಹೆಲ್ತನ್ನು ಫಸ್ಟ್ ಸರಿ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಖುಷಿಯಾಗಿರಿ. ಚೇಂಜಸ್ ಅನ್ನುವಂಥದ್ದು ನಿಮ್ಮ ವೇಯಲ್ಲಿ ಬರ್ತಾ ಇದೆ. ಇಬ್ಬರು ಯಾಕೆ ಈ ಥರ ಇದ್ದೀರಾ, ನೀವಿಬ್ಬರು ಮತ್ತೆ ಒಂದಾಗ್ತೀರಾ, ಆದರೆ ಇಬ್ಬರು ಹೆಲ್ತನ್ನು ಹಾಳು ಮಾಡಿಕೊಂಡ್ರೆ ಯಾವ ಥರ ಇರುತ್ತೆ ಜೀವನ. ಸೊ ಫ್ಯೂಚರ್ ಚೆನ್ನಾಗಿರಬೇಕು ಅಂದರೆ ಹೆಲ್ತನ್ನು ಚೆನ್ನಾಗಿ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡೋದಾದರೆ ಈ ಪರ್ಸನ್ನೇ ಮತ್ತೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಮತ್ತೆ ಮೀಟ್ ಮಾಡಬೇಕು ಅಂತ ಅವ್ರು ಫೀಲ್ ಮಾಡ್ತಿದ್ದಾರೆ. ಅವ್ರಿಗೆ ನಿದ್ದೆ ಬರ್ತಿಲ್ಲ, ಅವರು ಅವ್ರ ಬಗ್ಗೆನೇ ಅವ್ರು ಯೋಚನೆ ಮಾಡ್ತಿದ್ದಾರೆ. ನಾನೆಲ್ಲೋ ತಪ್ಪು ಮಾಡಿದ್ನೇನೋ, ನಾನು ಯಾರೋ ಬೇರೆಯವ್ರಿಗೋಸ್ಕರ ಜಗಳ ಆಡ್ಕೊಂಡೇನೋ, ನಾನು ಈ ಪರ್ಸನ್ನ ಬಿಡಬಾರ್ದಿತ್ತು, ಇವರಿದ್ದಾಗ ನನ್ನ ಲೈಫಲ್ಲಿ ಖುಷಿ ಸಂತೋಷ ಅನ್ನೋಂಥದ್ದಿತ್ತು, ನಾನು ನನ್ನ ಒಂದು ಜೀವನನ ಬೇರೆ ವ್ಯಕ್ತಿಗಾಗಿ ಈ ಪರ್ಸನ್ನ ದೂರ ಮಾಡ್ಕೊಂಡೇನೋ ಅಂತ ಈ ಥರ ತುಂಬ ಈ ಪರ್ಸನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋ ಅಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮಗೇನಾದರೂ ಈ ಒಂದು ರೀಡಿಂಗ್ resonate ಆಗಿದ್ರೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ 111 ಅಥವಾ ರೆಸೊನೇಟೆಡ್ ಅಂತ ಆದರೂ ಟೈಪ್ ಮಾಡಿ. Thank you.